ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು ನೋಡ್ತೀವಿ ಪೊಲ್ಯೂಷನ್. ಪೊಲ್ಯೂಷನ್ ಅಂದರೆ ಭೂತಾಕಾರವಾಗಿ ಎಲ್ಲ ಕಡೆ ಹಬ್ತಿದೆ. ಯಾವ ಊರಲ್ಲಿ ಪೊಲ್ಯೂಷನ್ ಇಲ್ಲ ಹೇಳಿ? ಎಲ್ಲೆಲ್ಲಿ ವೆಹಿಕಲ್ ನಿಲ್ಲಿಸಿದೆಯೋ ಅಲ್ಲೆಲ್ಲ ಪೊಲ್ಯೂಷನ್ ಇದೆ. ಊರು ಅಂತಾದಲ್ಲಿ ವೆಹಿಕಲ್ಸ್ ಇದೆ. ಹೀಗಾಗಿ ಪೊಲ್ಯೂಷನ್ನಿಂದ ತಪ್ಪಿಸ್ಕೊಳ್ಳೋದು ಅಥವಾ ಪೊಲ್ಯೂಷನ್ನಿಂದ ನಮ್ಮನ್ನು ನಾವು ಬಚಾವ್ ಮಾಡ್ಕೊಳ್ಳೋದು ಭಾಳ ದೊಡ್ಡ ಸಮಸ್ಯೆ ಆಗಿದೆ ಎಲ್ರಿಗೂ. ಅದರ ಎಫೆಕ್ಟ್ಗಳನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಆದರೆ ನಮಗೆ ಆಗೋ ತೊಂದರೆಗಳನ್ನು ನಾವು ಕಡಿಮೆ ಮಾಡ್ಕೋಬೋದು. ವಿಶೇಷವಾಗಿ ಗಂಟ್ಲಲ್ಲಿ ಕಫ ಕಟ್ಕೊಳ್ಳೋದಿರ್ಬೋದು, ತಲೆನೋವು ಬರೋದು, ತಲೆ ಭಾರ ಆದಂಗೆ ಅನಿಸೋದು, ಪದೇ ಪದೇ ಜ್ವರ ಬರೋದು, ಕೆಮ್ಮು, ಈ ಥರ ಹಲವಾರು ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತೀವಿ. ಇದಕ್ಕೆಲ್ಲ ಪರಿಹಾರ ಏನು ಅಂತ ನೋಡೋಣ ಬನ್ನಿ. ಈ ವಿಡಿಯೋದಲ್ಲಿ ಇಂಥ ಪರಿಹಾರಗಳನ್ನ ತಿಳಿಸ್ಕೊಡೋದಕ್ಕೂ ಮೊದಲು ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಈ ವಿಡಿಯೋ ನೋಡೋದನ್ನು ಮುಂದುವರಿಸಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದಕ್ಕೆ ಮರಿಬೇಡಿ. ಕಾಮೆಂಟ್ ಮಾಡಿ ಏನಾದರೂ ಪ್ರಶ್ನೆಗಳಿದ್ದರೆ. ಈಸಿ ಅಂದರೆ ಈಸಿ, ಈಸಿಯೆಸ್ಟ್ ಆಗಿರೋ ಎಕ್ಸಸೈಸ್ಗಳನ್ನೇ ನಾನು ಹೇಳ್ತಾ ಹೋಗೋದು. ಸ್ಟ್ರೇಟಾಗಿ ನಿಲ್ತೀರಾ, ಬೆನ್ನು ಮತ್ತು ಕತ್ತು ನೇರವಾಗಿರುತ್ತೆ, ಕಾಲುಗಳ ಮಧ್ಯೆ ಒಂಚೂರು ಕಂಫರ್ಟಬಲ್ ಗ್ಯಾಪ್, ಅಂದರೆ ಆರಾಮವಾಗಿ ಬ್ಯಾಲೆನ್ಸ್ ಇಟ್ಕೊಂಡು ನಿಲ್ಲೋದಕ್ಕೆ ನಿಮಗೆ ಸಾಧ್ಯ ಆಗಬೇಕು. ಅಷ್ಟು ಮಾತ್ರ ಗ್ಯಾಪನ್ನು ಕಾಲಿನ ಮಧ್ಯೆ ಇಟ್ಕೊಳ್ಳಿ. ಎಡಗಾಲು ಮತ್ತು ಬಲಗಾಲಿನ ಮಧ್ಯೆ ಆರಾಮವಾಗಿ ಕಂಫರ್ಟಬಲ್ ಆಗಿ ನಿಂತ್ಕೊಳ್ಳಿ. ನಿಂತವರು ಕೈಯನ್ನು ತೊಡೆ ಮೇಲೆ ಇಟ್ಕೋಬೋದು, ಅಕ್ಕಪಕ್ಕಗಳಲ್ಲಿ ಇಟ್ಕೋಬೋದು, ಅಥವಾ ಕೈಯನ್ನು ಈ ಥರ ಇಂಟರ್ಲಾಕ್ ಮಾಡಿಕೊಂಡು ಬೆರಳುಗಳನ್ನು ಲಾಕ್ ಮಾಡಿಕೊಂಡು ಮುಂದ್ಗಡೆ ಹಿಡ್ಕೋಬೋದು. ಅದಿಲ್ಲ ಅಂದರೆ ಕೈಯನ್ನು ಈ ಥರ ಕಟ್ಕೊಂಡ್ರೂ ಆಗುತ್ತೆ, ಏನು ತೊಂದರೆ ಇಲ್ಲ. ಹಿಂದ್ಗಡೆ ಕೈ ಕಟ್ಕೊಳ್ಳೋರು ಹಿಂದ್ಗಡೆ ಕೈ ಕಟ್ಕೊಳ್ಳೋದು ಕಂಫರ್ಟಬಲ್ ಅಂತ ಅನಿಸಿದರೆ ಅದನ್ನು ಕೂಡ ಮಾಡ್ಬೋದು. ನಿಮ್ಗೆ ಯಾವ ಥರ ಈಸಿ ಅನ್ಸುತ್ತೋ ಆ ಥರ ನಿಂತ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ನಿಂತವ್ರು ಏನು ಮಾಡ್ತೀರಾ ಅಂದರೆ ಕತ್ತನ್ನು ತಿರುಗಿಸಿ ಎಡಕ್ಕೂ ಬಲಕ್ಕೂ ನೋಡೋದು. ದೇಹದ ಬೇರೆ ಯಾವುದೇ ಭಾಗಗಳು ಮೂವ್ ಆಗೋದಿಲ್ಲ. ಎಡಕ್ಕೂ ಬಲಕ್ಕೂ ಈ ಥರ ನೋಡ್ತೀರಾ. ಬರೀ ಈ ಥರ ನೋಡಿದರೆ ಸಾಕಾಗೋದಿಲ್ಲ. ಮೊದಲೇ ಅಂದೆ, ನಿಮ್ಮ ಶ್ವಾಸವನ್ನು ಕ್ಲೀನ್ ಮಾಡುವಂಥ ವ್ಯಾಯಾಮ ಇದು. ಶ್ವಾಸವನ್ನು ಕ್ಲೀನ್ ಮಾಡೋದಾದರೆ ನಿಮ್ಮ ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಅಂತ ಹೇಳ್ತೀವಿ, ಮೇಲ್ ಶ್ವಾಸನಾಳ, ಮೂಗಿನಿಂದ ಶುರು ಮಾಡಿ ತಲೆಯ ವಿವಿಧ ಭಾಗಗಳು, ನಾಡಿಗಳು, ಮೆದುಳಿಗೆ ನಾಡಿಗಳ ಕನೆಕ್ಷನ್ ಇರುತ್ತೆ, ಆಕ್ಸಿಜನ್ ಹೋಗೋ ಥರದ್ದು, ಅಥವಾ ಗಂಟಲಿನಿಂದ ಹಾಗೆ ಹೋಗಿ ಶ್ವಾಸಕೋಶದವರೆಗೂ ಹೋಗುತ್ತೆ respiratory tract. Upper respiratory tract ಅಂದರೆ ಗಂಟಲಿನಿಂದ ಶುರು ಮಾಡಿ ಮೇಲ್ಗಡೆ ಭಾಗ ಬರುತ್ತೆ. ಈ ಭಾಗವನ್ನು ಕ್ಲೀನ್ ಮಾಡೋದಕ್ಕೆ ಬೇಕಾದಷ್ಟು ಎಕ್ಸಸೈಸನ್ನು ಹೇಳ್ಕೊಡ್ತೀನಿ ಬನ್ನಿ. ಸೆಂಟ್ರಲ್ಲಿರುವಾಗ ಶ್ವಾಸವನ್ನು ಒಳಗೆ ಕೇಳ್ಕೊಳ್ಳೋದು, ಎಡಕ್ಕೆ ಹೋದಾಗ ಶ್ವಾಸವನ್ನು ಹೊರಗಡೆ ಬಿಡೋದು, ತಿರ್ಗಾ ಸೆಂಟ್ರಿಗೆ ಬರ್ತೀರಾ, ಶ್ವಾಸವನ್ನು ಒಳಗಡೆ ಎಳ್ಕೊತೀರಾ, ಬಲಕ್ಕೆ ಹೋಗ್ತೀರಾ, ಶ್ವಾಸವನ್ನು ಹೊರಗಡೆ ಬಿಡ್ತೀರಾ. ನೋಡಿ, ಮಾಡಿ ತೋರಿಸ್ತೀನಿ. ಶ್ವಾಸವನ್ನು ಒಳಗಡೆ ಎಳ್ಕೊತೀರಾ, ಇವಾಗ ಸೆಂಟ್ರಲ್ಲಿದ್ದೀರಾ. ಎಡಕ್ಕೆ ಹೋಗ್ತೀರಾ, ಶ್ವಾಸವನ್ನು ಹೊರಗಡೆ ಬಿಡ್ತೀರಾ, ಮತ್ತೆ ಸೆಂಟ್ರಿಗೆ ಬರ್ತಾ ಶ್ವಾಸವನ್ನು ಒಳಗಡೆ ಎಳ್ಕೊಂಡ್ರಿ, ಬಲಕ್ಕೆ ಹೋಗ್ತೀರಾ, ಮತ್ತೆ ಹೊರಗಡೆ ಬಿಡ್ತೀರಾ. ಈ ಥರ ಇರುತ್ತೆ ಎಕ್ಸಸೈಸ್. ಇದನ್ನು ಜೋರಾಗಿ ಕೂಡ ಮಾಡ್ಬೋದು.
ಮಧ್ಯದಲ್ಲಿರ್ತಾ ಶ್ವಾಸವನ್ನು ಒಳಗಡೆ ತಗೊಳ್ಳೋದು, ಅಕ್ಕಪಕ್ಕಗಳಲ್ಲಿ ಹೋಗ್ತಾ ಶ್ವಾಸವನ್ನು ಹೊರಗಡೆ ಬಿಡ್ತಾ ಹೋಗೋದು. ಒಂಥರ ಫೀಲಿಂಗ್ ಬರುತ್ತೆ ನಿಮಗೆ, ಕಫ ಮೂಗಿನಿಂದ ಗಂಟ್ಲಿಗೆ ಬರೋದು, ತಲೆಯಿಂದ ಗಂಟ್ಲಿಗೆ ಬರೋದು, ಅಥವಾ ಮೂಗಲ್ಲಿ ನೀರು ಇಳಿಯೋದು, ಈ ಥರದ ಫೀಲಿಂಗ್ ಶುರು ಆಗ್ಬೋದು. ಶುರು ಆದರೆ ಒಂಚೂರು ಕ್ಲೀನ್ ಮಾಡಿಕೊಂಡು ಮತ್ತೆ ಕಂಟಿನ್ಯೂ ಮಾಡ್ಕೊಳ್ಳೋದು ಸೂಕ್ತ. ಇನಿಷಿಯಲಿ ಪ್ರಾಕ್ಟೀಸ್ ಮಾಡುವಾಗ ನಿಧಾನವಾಗಿ ಶುರು ಮಾಡಬೇಕು ಈ ಥರ. ಆಮೇಲೆ ಸ್ಪೀಡನ್ನು ಜಾಸ್ತಿ ಮಾಡ್ತಾ ಹೋಗೋದು. ಆಮೇಲೆ ಕತ್ತಲೇನು ಪ್ರಾಬ್ಲಮ್ ಇಲ್ಲ, ನೋವು ಗೀವು ಏನೂ ಇಲ್ಲ, ಹಿಡ್ಕೊಂಡಿಲ್ಲ, ಸೆಳೆತಾ ಇಲ್ಲ ಎಲ್ಲೂ ಅಂತ ನಿಮಗೆ ಕನ್ಫರ್ಮ್ ಆದರೆ ಆರಾಮವಾಗಿ ಫಾಸ್ಟಾಗಿ ಮಾಡ್ತಾ ಹೋಗ್ಬೋದು. ನೋಯೋದಕ್ಕೆ ಶುರು ಆದರೆ, ಭುಜದ ಮೇಲ್ಭಾಗನೋ ಅಥವಾ ಕತ್ತೋ ನೋಯೋದಕ್ಕೆ ಶುರು ಆದರೆ ದಯವಿಟ್ಟು ಎಕ್ಸಸೈಸನ್ನು ಅಲ್ಲಿಗೆ ನಿಲ್ಲಿಸಿ. ಆರಾಮವಾದಾಗ, ಅಂದರೆ ಎಕ್ಸಸೈಸ್ಗೆ ಏನೋ ಒಂದು ಟ್ರೀಟ್ಮೆಂಟು ಏನೋ ಒಂದು ತಗೊಂಡಾಗ ಅಥವಾ ಕಡಿಮೆ ಮಾಡಿಕೊಂಡಾಗ ಕಂಟಿನ್ಯೂ ಮಾಡ್ಬೋದು. ಫಾಸ್ಟಾಗಿ ಮಾಡೋದಾದರೆ ಯಾವ ಸ್ಪೀಡಲ್ಲೂ ಕೂಡ ಮಾಡ್ಬೋದು, ಪ್ರಾಕ್ಟೀಸ್ ಇದ್ದರೆ ನಿಮಗೆ. ಈ ಥರ ಮಾಡ್ತಾ ಹೋಗೋದು, ಫಾಸ್ಟಾಗಿ ಮಾಡೋದು. ಫಾಸ್ಟಾಗಿ ಮಾಡಿದಾಗ ಚೆನ್ನಾಗಿ ರಿಲೀಫ್ ಸಿಗುತ್ತೆ. ಕಫ ಕೂಡ ಏನಾದರೂ ಉತ್ಪತ್ತಿ ಆಗಿದ್ದಿದ್ರೆ ನಿಮ್ಮ ದೇಹದಲ್ಲಿ ಕೆಳಗಡೆ ಇಳಿಯೋದಕ್ಕೆ ಶುರುವಾಗುತ್ತೆ, ತಲೆಯಿಂದ ಅಥವಾ ದೇಹದ ಬೇರೆ ಭಾಗಗಳಿಂದ ಬರೋದಕ್ಕೆ ಶುರುವಾಗುತ್ತೆ, ಮೂಗಲ್ಲಿ ಮತ್ತು ಗಂಟ್ಲಲ್ಲಿ. ಆವಾಗ ಕಫದಿಂದ ರಿಲೀಫ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಕೆಲವು ಸಲ ಕೆಮ್ಮು ಬರೋ ಚಾನ್ಸಸ್ ಇರುತ್ತೆ. ಕೆಮ್ಮಂದರೆ ಒಳ್ಳೆಯದು, ಕೆಮ್ಮು ಬರುತ್ತೆ ಅಂತ ಎಕ್ಸಸೈಸನ್ನು ನಿಲ್ಲಿಸಬೇಡಿ. ಗಂಟ್ಲಲ್ಲಿ ಒಂಚೂರು ಕೆರೆತನೂ ಶುರು ಆಗ್ಬೋದು, ಮೂಗಲ್ಲಿ ತುರಿಕೆ, ಇಚಿಂಗ್ ಶುರು ಆಗುತ್ತೆ. ನೆಗಡಿ ತುಂಬ ಜಾಸ್ತಿ ಇರೋರಿಗೆ, ಕಫ ಕಟ್ಕೊಂಡಿರೋರಿಗೆ, ಸೈನಸ್ ಪ್ರಾಬ್ಲಮ್ ಇರೋರಿಗೆ, ಈ ಎಲ್ಲ ವ್ಯಕ್ತಿಗಳಿಗೂ ಕೂಡ ಒಂಚೂರು ರಿಲೀಫ್ ಆದ ಭಾವನೆ ಬರ್ಬೋದು, ಅಥವಾ ರಿಲೀಫ್ ಆಗೋದ್ರ ಬದಲು ಕಫ ಜಾಸ್ತಿ ಆಯಿತು ಅಂತ ಅನಿಸ್ಬೋದು. ಜಾಸ್ತಿ ಆಗೋದು ಇನ್ನೇನಕ್ಕೂ ಅಲ್ಲ, ಮೇಲ್ಗಡೆ ಅಥವಾ ಅಕ್ಕಪಕ್ಕಗಳಲ್ಲಿ ಕಿವಿ ಭಾಗ ಅಥವಾ ತಲೆ ಭಾಗ ಅಥವಾ ಮೂಗಿನ ಭಾಗ, ಗಂಟ್ಲು ಭಾಗ ಅಲ್ಲೆಲ್ಲಾದರೂ ಕಟ್ಕೊಂಡಿದ್ರೆ ನೀವು ಆ ಕಡೆ ಈ ಕಡೆ ಮೂಮೆಂಟ್ ಮಾಡಿದಾಗ ಕಫ ಕ್ಲಿಯರ್ ಆಗೋದಕ್ಕೆ ಶುರು ಆಗುತ್ತೆ. ಕ್ಲಿಯರ್ ಆದಾಗ ಅದು ಹೊರಗಡೆ ಬರೋದಕ್ಕೆ ಮಾರ್ಗವನ್ನು ಹುಡುಕತ್ತೆ. ಬಾಯಿಗೋ ಗಂಟ್ಲಿಗೋ ಬಂದಾಗ ನಿಮ್ಗೆ ಯಾವ ಭಾವನೆ ಬರುತ್ತೆ ಅಂದರೆ ಇದರಿಂದ ಕಫ ಜಾಸ್ತಿ ಆಯಿತು, ಇದೇನೋ ಪ್ರಾಬ್ಲಮ್ ಇದೆ ಅನ್ನೋ ಭಾವನೆ ಬರ್ಬೋದು. ಹಾಗೆ ತಪ್ಪು ತಿಳ್ಕೊಬೇಡಿ, ದಯವಿಟ್ಟು ಈ ಎಕ್ಸಸೈಸನ್ನು ಮುಂದುವರಿಸಿ. ಡೈಲಿ 15 to 20 minutes practice ಮಾಡೋದಕ್ಕೆ ಟ್ರೈ ಮಾಡಿ. ಇನಿಷಿಯಲಿ ನಿಧಾನವಾಗಿ ಈ ಥರ ಶುರು ಮಾಡಿ 5 ಮಿನಿಟ್ಸ್ಗೆ ಏರಿಸ್ಕೊಳ್ಳಿ ಎಕ್ಸಸೈಸನ್ನು. ಸಾಧ್ಯನೇ ಆಗೋದಿಲ್ಲ ಅಂತಂದರೆ 2-3 ಮಿನಿಟ್ಸಿಂದ ಶುರು ಮಾಡಿ, 5 ಮಿನಿಟ್ಸಿಗೆ ಜಾಸ್ತಿ ಮಾಡಿ, ಆಮೇಲೆ ಆಮೇಲೆ 10 ಮಿನಿಟ್ಸು, 15 ಮಿನಿಟ್ಸು, 20 ಮಿನಿಟ್ಸ್ ಮಾಡೋದಕ್ಕೆ ಟ್ರೈ ಮಾಡಿ. ಆಗತ್ತೆ ಅಂದಾಗ ಅರ್ಧ ಗಂಟೆವರೆಗೂ ಟ್ರೈ ಮಾಡಿ. ದಿನಕ್ಕೆ ಅರ್ಧ ಗಂಟೆ ಮಾಡೋದಕ್ಕೆ ಸಾಧ್ಯ ಆದರೆ ಭಾಳ ಒಳ್ಳೆ ಪರಿಣಾಮಗಳನ್ನು ನೀವು ಕಾಣ್ಬೋದು. ಹಾಗೆಯೇ 1 ಗಂಟೆವರೆಗೂ ಕೂಡ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಕತ್ತು ನೋವು ಇಲ್ಲದೆ ಇರೋಲ್ಲಿ, ಕತ್ತು ನೋವಿಲ್ಲ, ಬೇರೆ ಏನೋ ಸಮಸ್ಯೆಗಳು ಕಾಡ್ತಾ ಇಲ್ಲ ಅಂತಂದರೆ ಅಷ್ಟು ಟೈಮ್ ಕೂಡ ನೀವು ಅದ್ರ ಮೇಲೆ ಕೊಡ್ಬೋದು. ಟೈಮ್ ಇನ್ವೆಸ್ಟ್ ಮಾಡಿದಷ್ಟು ಒಳ್ಳೆಯದು. ಒಂಚೂರು ಬೆಳಗಿನ ಬಿಸಿಲಲ್ಲಿ, ಅಂದರೆ ಮುಂಜಾವದ ಬಿಸಿಲು ತುಂಬ ಚೆನ್ನಾಗಿರುತ್ತೆ, ಅದರಲ್ಲಿ ನಿಮಗೆ ಪ್ರಾಕ್ಟೀಸ್ ಮಾಡೋದಕ್ಕಾದರೆ ತುಂಬ ಉತ್ತಮ ಈ ಎಕ್ಸಸೈಸನ್ನು. ಲೆಫ್ಟ್ ಆ್ಯಂಡ್ ರೈಟ್ ಆಯಿತು, ಅಪ್ ಆ್ಯಂಡ್ ಡೌನ್. ಈಗ ಉಸಿರನ್ನು ಒಳಗಡೆ ಎಳ್ಕೊತೀರಾ, ಎದೆಯನ್ನು ಸ್ವಲ್ಪ ಮೇಲಕ್ಕೆ ಏರಿಸ್ತೀರಾ, ಮೇಲಕ್ಕೆ ನೋಡೋದು, ಕತ್ತನ್ನು ಪೂರ್ತಿಯಾಗಿ ಓರೆ ಮಾಡೋದು, ತಲೆ 90 ಡಿಗ್ರಿ ಆಗುತ್ತೆ ನೆಲಕ್ಕೆ. ಉಸಿರನ್ನು ಹೊರಗಡೆ ಬಿಡ್ತಾ ತಲೆಯನ್ನು ಕೆಳಗಡೆ ತರೋದು, ಮುಖ ನೆಲವನ್ನು ನೋಡುತ್ತೆ. ಮೊದಲು ಆಕಾಶವನ್ನು ನೋಡ್ತೀರಾ, ಆಮೇಲೆ ನೆಲವನ್ನು ನೋಡ್ತೀರಾ. ಆಕಾಶವನ್ನು ನೋಡುವಾಗ ಉಸಿರನ್ನು ಒಳಗಡೆ ಎಳ್ಕೊತೀರಾ, ನೆಲವನ್ನು ನೋಡುವಾಗ ಉಸಿರನ್ನು ಹೊರಗಡೆ ಬಿಡ್ತೀರಾ. ಈ ಎಕ್ಸಸೈಸನ್ನು ಕೂಡ, ಇದಕ್ಕೂ ಕೂಡ ಅದೇ ಥಂಬ್ ರೂಲ್ ಅಪ್ಲೈ ಆಗುತ್ತೆ. ಅಪ್ ಅಂದರೆ ಉಸಿರು ಒಳಕ್ಕೆ, ಡೌನ್ ಅಂದರೆ ಉಸಿರು ಹೊರಕ್ಕೆ. ಅಪ್ಲೈ ಆಗೋ ಇನ್ನೊಂದು ಥಂಬ್ ರೂಲ್ ಏನಂದರೆ, ನಮಗೆ ರಿಲೀಫ್ ಬೇಕು ಅಂತ ಅನಿಸಿದರೆ, ಅಂದರೆ ಇದರಿಂದನೇ ಕಮ್ಮಿ ಮಾಡ್ಕೋಬೇಕು, ಯಾವುದು ವಿಶೇಷವಾದ ಮೆಡಿಸಿನನ್ನು ತೊಗೋಬಾರ್ದು. ನೆಗಡಿ ಕಮ್ಮಿ ಪ್ರಮಾಣದಲ್ಲಿದೆ ಮತ್ತು ಮೆಡಿಸಿನ್ ತೊಗೊಂಡ್ರೂ ಹೋಗಲ್ಲ, ಅದು ಭಾಳ ಕಾಟ ಕೊಡುತ್ತೆ. ಆ ಥರದ ಪರಿಸ್ಥಿತಿ ಇದ್ದರೆ, ಸಿವಿಯರ್ ಆಗಿಲ್ಲದೆ ಇರೋ ಸಂದರ್ಭದಲ್ಲಿ ಆ್ಯಕ್ಚುಲಿ ಯಾವುದೇ ಆರೋಗ್ಯದ ಸಮಸ್ಯೆ ಇದ್ದರೂ ಕೂಡ ವೈದ್ಯರ ಸಲಹೆ ಪಡೆಯೋದು ಭಾಳ ಒಳ್ಳೆಯದು, ಶ್ರೇಷ್ಠವಾದ್ದು. ಬಟ್ ನೀವೇ ರಿಲೀಫ್ ಮಾಡ್ಕೊಳ್ಳುವಂಥ ವಿಷಯಗಳಿಗೆ ನೀವೇ ರಿಲೀಫ್ ಮಾಡ್ಕೋಬೋದು, ಅದು ನಿಮಗೆ ಬಿಟ್ಟಿರೋ ವಿಚಾರ. ಅಂಥ ಸಂದರ್ಭದಲ್ಲಿ ರಿಲೀಫ್ ಮಾಡಿಕೊಳ್ಳೇಬೇಕು ಅಂತ ಇದ್ದರೆ ನಿಧಾನವಾಗಿ ಸ್ಟಾರ್ಟ್ ಮಾಡಿ. ಪ್ರಾಕ್ಟೀಸ್ ಇಲ್ಲದೆ ಇರೋ ವ್ಯಕ್ತಿಗಳು ತುಂಬ ನಿಧಾನವಾಗಿ ಶುರು ಮಾಡಬೇಕು. ಡ್ಯೂರೇಷನ್ ಕೂಡ ತುಂಬ ಕಡಿಮೆ ಇಟ್ಕೋಬೇಕು. ಜಾಸ್ತಿ ಡ್ಯೂರೇಷನ್ ಕೊಡೋದು ಕೂಡ ಅಪಾಯಕಾರಿನೇ. ಎಲ್ಲ ಒಂದು ಕಡೆ ಹಿಡ್ಕೊಳ್ಳೋದು, ನೋವು ಬರೋ ಚಾನ್ಸಸ್ ಇರುತ್ತೆ. ನೋಡ್ಕೊಂಡು ಮಾಡಿ. ಇನಿಷಿಯಲಿ ನಿಮ್ಮ ಡ್ಯೂರೇಷನ್ ಕಡಿಮೆ ಇರಬೇಕು, ಆಮೇಲೆ ಆಮೇಲೆ ಡ್ಯೂರೇಷನ್ನ ಜಾಸ್ತಿ ಮಾಡ್ತಾ ಹೋಗಬೇಕು. ಈ ಎಕ್ಸಸೈಸ್ಗೂ ಕೂಡ ಅದೇ ರೂಲ್ಸ್ ಅಪ್ಲೈ ಆಗುತ್ತೆ.
ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಮಾಡಿ. ಕಣ್ಣು ಮುಚ್ಕೊಂಡಾದರೂ ಮಾಡಿ, ಕಣ್ಣು ತೆರ್ಕೊಂಡಾದ್ರೂ ಮಾಡಿ. ಉಸಿರಾಟವನ್ನು ಸಿವಿಯರ್ ಆಗಿ ಅಂದರೆ ತೀಕ್ಷ್ಣವಾಗಿ ಆದರೂ ಮಾಡಿ ಅಥವಾ ನಿಧಾನವಾಗಿ ಆದರೂ ಮಾಡಿ. ಯಾವ ಥರ ಕಂಫರ್ಟಬಲ್ ಆಗುತ್ತೋ, ಯಾವ ಥರ ನಿಮ್ಗೆ ಖುಷಿ ಕೊಡುತ್ತೋ ಆ ಥರ ಮಾಡ್ತಾ ಹೋಗಿ. ಗ್ರ್ಯಾಜುವಲಿ ಜಾಸ್ತಿ ಮಾಡ್ತಾ ಹೋಗಿ ಅನ್ನೋದು ನನ್ನ ಸಜೆಷನ್. ಡ್ಯೂರೇಷನ್ ಕೂಡ ಗ್ರ್ಯಾಜುವಲಿ ಜಾಸ್ತಿ ಮಾಡಿ, ಸ್ಪೀಡನ್ನು ಕೂಡ ಗ್ರ್ಯಾಜುವಲಿ ಜಾಸ್ತಿ ಮಾಡ್ತಾ ಹೋಗಿ. ಅದರಿಂದ ಅಪಾಯ ಆಗದೇ ಇರೋ ಥರನೇ ಒಳ್ಳೊಳ್ಳೆ ಫಲಗಳನ್ನು ನೀವು ಪಡ್ಕೊಳ್ತಾ ಹೋಗ್ಬೋದು. ಮತ್ತೊಂದು ಥರ ರಿಲೀಫು ಥರ್ಡ್ ಎಕ್ಸಸೈಸ್ ಹೇಳ್ತೀನಿ. ಇದು ಕೂಡ ತುಂಬ ತುಂಬ ಸಿಂಪಲ್ ಆಗಿದೆ. ಈಸಿ ಅಂದರೆ ಈಸಿ, ಈಸಿಯೆಸ್ಟ್ ಆಗಿರೋ ಎಕ್ಸಸೈಸ್ಗಳನ್ನೇ ನಾನು ಹೇಳ್ತಾ ಹೋಗೋದು. ಈಸಿ ಎಕ್ಸಸೈಸ್ ಅಂತ ಅಂದೆ. ಈ ಥರ್ಡ್ ಈಸಿ ಎಕ್ಸಸೈಸ್ ಏನಪ್ಪ ಅಂತ ನೀವು ನೋಡೋದಾದರೆ, ಕತ್ತನ್ನು ವಾರೆಯಾಗಿಸಿ. ಮೊದಲು ಕತ್ತನ್ನು ಎಡಕ್ಕೆ ಬಲಕ್ಕೆ ತಿರುಗಿಸೋದನ್ನು ಹೇಳಿದೆ. ಇವಾಗ ಏನಂತೀನಿ ಅಂದರೆ, ಸೆಂಟ್ರಲ್ಲಿರುವಾಗ ಉಸಿರನ್ನು ಒಳಗಡೆ ಎಳ್ಕೊತೀರಾ ಅದೇ ಥರನೇ, ಬಟ್ ಈ ಥರ ತಿರುಗೋದಲ್ಲ, ಬದಲಿಗೆ ಕತ್ತನ್ನು ವಾರೆಯಾಗಿ ಮಾಡಿ ಕಿವಿಯನ್ನು ಭುಜಕ್ಕೆ ತಂದು ಟಚ್ ಮಾಡ್ತೀರಾ. ಉಸಿರನ್ನು ಹೊರಗಡೆ ಬಿಡ್ತಾ, ಉಸಿರು ಪೂರ್ಣವಾಗಿ ಹೊರಗಡೆ ಹೋಗುತ್ತೆ ಭುಜ ಕಿವಿಗೆ ಟಚ್ ಆದಾಗ. ಕಿವಿಗೆ ಟಚ್ ಮಾಡೋದು ಅಂದ ತಕ್ಷಣ ಎಲ್ಲರೂ ಹೆದರ್ಕೊಂಡ್ಬಿಟ್ಟು ಆ ಥರ ಟಚ್ ಮಾಡೋದಕ್ಕಾಗೋದೇ ಇಲ್ವಲ್ಲ ಸರ್ ನಮಗೆ ಅಂತ ಹೇಳಬೇಡಿ. ಯಾಕೆಂದರೆ ಟಚ್ ಆಗಲೇಬೇಕು ಅಂತ ರೂಲ್ಸ್ ಅಲ್ಲ. ಮಾಡಿ ಮಾಡಿ ಪ್ರಾಕ್ಟೀಸ್ ಮಾಡಿ ಮಾಡಿ ನಿಮ್ಮ ಪ್ರಾಕ್ಟೀಸ್ ಇಂಪ್ರೂವ್ ಆದಾಗ ಟಚ್ ಆಗೋ ಥರ ಆಗತ್ತೆ, ನಿಮಗೆ ಫೀಲ್ ಆಗುತ್ತೆ ಎಷ್ಟು ಖುಷಿ ಇದೆ ಇದರಲ್ಲಿ ಅನ್ನೋದು. ಇನಿಷಿಯಲಿ ನಿಧಾನವಾಗಿ ಸ್ಟಾರ್ಟ್ ಮಾಡಿ, ಎಷ್ಟಾಗುತ್ತೋ ಅಷ್ಟೇ ಮಾಡಿ. ಟಚ್ ಮಾಡಬೇಕು ಅನ್ನೋ ಕಾರಣಕ್ಕೆ ಭುಜವನ್ನು ಈ ಥರ ಮೇಲಕ್ಕೆತ್ತೋದಲ್ಲ, ಭುಜ ಎಲ್ಲಿದೆಯೋ ಅಲ್ಲೇ ಇರುತ್ತೆ, ಕಿವಿ ಹೋಗಿ ಟಚ್ ಆಗುತ್ತೆ. ಉಸಿರನ್ನು ಒಳಗಡೆ ಎಳ್ಕೊಂಡ್ರಿ, ಬಲಗಡೆ ಭುಜವನ್ನು ಟಚ್ ಮಾಡಿದ್ರಿ ಕಿವಿಗೆ. ಉಸಿರನ್ನು ಒಳಗಡೆ ಎಳ್ಕೊಂಡ್ರಿ, ಮತ್ತೆ ಪುನಃ ಎಡಗಡೆ ಭುಜವನ್ನು ಟಚ್ ಮಾಡಿದ್ರಿ ಕಿವಿಗೆ. ಇದು ಥರ್ಡ್ ಎಕ್ಸಸೈಸ್. ಇದನ್ನು ಕೂಡ ನಿಧಾನವಾಗಿ ಸ್ಟಾರ್ಟ್ ಮಾಡಿ, ಗ್ರ್ಯಾಜುವಲಿ ಜಾಸ್ತಿ ಮಾಡ್ತಾ ಹೋಗಿ. 3 minutes first target, 5 minutes ಆಮೇಲೆ 7 minutes, 10 minutes, 15 minutes, 20 minutes, ಆಮೇಲೆ ಆಮೇಲೆ 30 minutes ಮಾಡ್ತಾ ಹೋಗಿ. ಡೈಲಿ 30 minutes ಈ ಎಕ್ಸಸೈಸನ್ನು ಮಾಡಿದರೆ ನಿಮ್ಮ ಸೈನಸ್ ಪ್ರಾಬ್ಲಮ್ಮು, ಹೆಡ್ ಕೋಲ್ಡು, ವಿಶೇಷವಾಗಿ ಈ ಗಂಟಲಿನ ಸುತ್ತ ಲೋಮನಾಳಗಳು ಅಂತ ಕರಿತೀವಿ, ಆಕ್ಸಿಜನನ್ನು ಸಪ್ಲೈ ಮಾಡೋ ಸೂಕ್ಷ್ಮ ನಾಳಗಳಿರ್ತವೆ, ಅದರಲ್ಲಿ ಕಫ ಕಟ್ಟಿರೋದು ಕಡಿಮೆಯಾಗಿ ನಿಮಗೆ ರಿಲೀಫ್ ಸಿಗದೇ ಇದ್ದರೆ ಆಮೇಲೆ ಹೇಳಿ. ಎಕ್ಸರ್ಸೈಸ್ ಮಾಡ್ತೀರಾ, ಚೆನ್ನಾಗಿ ಮಾಡ್ತೀರಾ, ಸರಿಯಾಗಿ ಮಾಡ್ತೀರಾ ಅಂದರೆ ರಿಲೀಫ್ ಸಿಗಲೇಬೇಕು ನಿಮಗೆ.
ಯಾವ ಕಷಾಯನೂ ಅಲ್ಲ, ಯಾವ ಮೆಡಿಸಿನೂ ಅಲ್ಲ, ಅಷ್ಟರ ಮಟ್ಟಿಗೆ ರಿಲೀಫ್ ಕೊಡುತ್ತೆ. ಬಟ್ ಏನಂದರೆ ಸೀರಿಯಸ್ ಪ್ರಾಬ್ಲಮ್ ಇದ್ದರೆ ನಿಮ್ಮ ಹತ್ರ ಹ್ಯಾಂಡಲ್ ಮಾಡೋದಕ್ಕಾಗೋದಿಲ್ಲ ಅಂತ ಅನಿಸಿದರೆ ಡಾಕ್ಟ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಬೇಕು. ಬಟ್ ಇಲ್ಲೇನೋ ಒಂದು ಸ್ವಲ್ಪ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ, ತಲೆ ಭಾರ ಇದೆ, ಪರ್ಮನೆಂಟ್ ಬೇಸಿಸಲ್ಲಿ ಡೈಲಿ ಬೇಸಿಸಲ್ಲಿ ಅದೇ ಥರ ಫೀಲ್ ಇರುತ್ತೆ. ಕಫ ಮತ್ತು ಕೆಮ್ಮು ಈ ಥರದ ಭಾವನೆಗಳು ಯಾವಾಗಲೂ ಇರುತ್ತೆ. ಗಂಟ್ಲು ತುರ್ಕೆ, ಮೂಗು ತುರ್ಸೋದು ಒಂದು ಮೈಲ್ಡ್ ಲೆವೆಲಲ್ಲಿ, ಅಂದರೆ ಸಣ್ಣ ಪ್ರಮಾಣದಲ್ಲಿ ಯಾವಾಗಲೂ ಇರುತ್ತೆ ಅನ್ನೋ ವ್ಯಕ್ತಿಗಳು ಇದನ್ನು ಪ್ರಾಕ್ಟೀಸ್ ಮಾಡಲೇಬೇಕು. ಲಾಸ್ಟ್ ಎಕ್ಸಸೈಸ್ ನಾನು ನಿಮ್ಗೆ ಹೇಳೋದಕ್ಕೆ ಇಷ್ಟಪಡೋದು, ರೊಟೇಟ್ ಮಾಡುವಂಥದ್ದು. ಕತ್ತನ್ನು ಕೆಳಗಡೆ ಹೋಗ್ತಾ ಉಸಿರನ್ನು ಹೊರಗಡೆ ಬಿಡ್ತೀರಾ, ಮೇಲ್ಗಡೆ ಹೋಗ್ತಾ ತಲೆಯನ್ನು ಹಿಂದ್ಗಡೆ ಬಾಗಿಸ್ತೀರಾ, ಉಸಿರನ್ನು ಒಳಗಡೆ ಎಳ್ಕೊತೀರಾ, ಪುನಃ ಉಸಿರನ್ನು ಹೊರಗಡೆ ಬಿಡ್ತೀರಾ. ಈ ಥರ ಈ ರೊಟೇಷನ್ಗಳು ಕಂಟಿನ್ಯೂ ಆಗ್ತವೆ. ಇನಿಷಿಯಲಿ ಒಂದು 5 ರಿಂದ 10 ಬಾರಿ ಮಾಡೋದಕ್ಕೆ ಟ್ರೈ ಮಾಡಿ. ಆಮೇಲೆ ಆಮೇಲೆ ಒಂದು 2 ಮಿನಿಟ್ಸ್ಗೆ ಜಾಸ್ತಿ ಮಾಡಿ. ಕಂಟಿನ್ಯೂ ಆಗ್ತಾ ಇರೋ ಹಂಗೇನೆ ಫುಲ್ ಜಾಸ್ತಿ ಮಾಡ್ತಾ ಹೋಗಿ. ಜಾಸ್ತಿ ಮಾಡ್ತಾ ಹೋದಂಗೆ ರಿಲೀಫ್ ಸಿಗೋದಕ್ಕೆ ಸ್ಟಾರ್ಟ್ ಆಗುತ್ತೆ ನಿಮಗೆ. ಕಫ ಹೊರಗಡೆ ಬರೋದಕ್ಕೆ, ಕೆಮ್ಮು ಬರೋದಕ್ಕೆ ಅಥವಾ ಇನ್ನೊಂದೇನೋ ಶುರು ಆಗ್ಬೋದು. ಕೇರ್ಫುಲ್ ಆಗಿರಿ. ಬಟ್ ಅದರಿಂದ ಏನೋ ಒಂದಾಯಿತು ಅಂತ ತಲೆ ಕೆಡಿಸ್ಕೋಬೇಡಿ. ಈಗ ಅಪೋಸಿಟ್ ಡಿರೆಕ್ಷನ್ನು, ಆ್ಯಂಟಿ ಕ್ಲಾಕ್ ವೈಸಿಂದ ಶುರು ಮಾಡಿದೆ, ಈಗ ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ ನೀವು ಮಾಡಬೇಕು. ಹಿಂದ್ಗಡೆ ಹೋಗ್ತಾ ಉಸಿರನ್ನು ಒಳಗಡೆ ಎಳ್ಕೊತೀರಾ, ಮುಂದ್ಗಡೆ ಬರ್ತಾ ಉಸಿರನ್ನು ಹೊರಗಡೆ ಬಿಡ್ತೀರಾ. ಸೊ ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ ಮಾಡ್ತೀರಾ ಅಂದರೆ ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನಲ್ಲೂ ಕೂಡ ಮಾಡಲೇಬೇಕು. ಆ್ಯಂಟಿ ಕ್ಲಾಕ್ ವೈಸಿಂದ ಶುರು ಮಾಡ್ತೀರಾ ಅಂದರೆ ಕ್ಲಾಕ್ ವೈಸಲ್ಲೂ ಕೂಡ ಮಾಡಲೇಬೇಕು. ಎರಡು ಎಕ್ಸಸೈಸ್ಗಳನ್ನ ಮಾಡೋದು ಅನಿವಾರ್ಯ ಆಗುತ್ತೆ, ಇಲ್ಲಾಂದರೆ ಕತ್ತು ನೋವು ಬರೋ ಚಾನ್ಸಸ್ ಇರುತ್ತೆ. ಈ ವಿಡಿಯೋನ ಎಂಡ್ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ.